ಕೂತ್ಲೇನ ಗೋವಿಂದ ಗೋವಿಂದ. ಗೋವಿಂದನಣ್ಣ.
ಗೋವಿಂದ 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 ಏಡುಕೊಂಡಲವಾಡ ಗೋವಿಂದ. ಎಲ್ರಿಗೂ ನಮಸ್ಕಾರ. ಏನಿವತ್ತು ಮುಳಬಾಲ್, ಕೋಲಾರ ಡಿಸ್ಟಿಕ್ ಮುಳಬಾಗಿಲು ತಾಲೂಕು ಎನ್ ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟಲ್ಲಿ ಇವತ್ತು ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ರಥ ಸಪ್ತಮಿ ಬ್ರಹ್ಮೋತ್ಸವಕ್ಕೆ ಸುಮಾರು 7 ಲಕ್ಷ ಭಕ್ತಾದಿಗಳು ಬರ್ತಾರಂತ ನಮ್ಮ ಕಮಿಟಿ ತೀರ್ಮಾನ ತಗೊಂಡಿದ್ದಾರೆ. ಅದಕ್ಕೆ ನಮ್ಮ ವಡ್ಡಹಳ್ಳಿ ಮಾರ್ಕೆಟು ಮತ್ತು ಬಾಗೇಪಲ್ಲಿಂದ ಸುಮಾರು 25 ಟನ್ ತರಕಾರಿನ ಕಳಿಸ್ತಾ ಇದ್ದೀವಿ. ನಮ್ಮ ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟಿಂದ ಸುಮಾರು 15 ಟನ್ನು ತರಕಾರಿ ಮತ್ತು ಟೊಮಾಟೋನ ಕಳಿಸ್ತಾ ಇದ್ದೀವಿ. ಇಲ್ಲಿ ಇಲ್ಲಿ ಲೋಡ್ ಆಗಬೇಕು, ತರಕಾರಿ ಲೋಡ್ ಆಗಬೇಕಂದ್ರೆ ಮುಖ್ಯವಾಗಿ ನಮ್ಮ ರೈತ ಬಾಂಧವರು ಬೆಳೆದ್ಕೊಂಡ್ ಬಂದಿರೋದಕ್ಕೆ ಇವತ್ತು ನಾವು ತಿರುಮಲಕ್ಕೆ ಟೊಮಾಟೊ ಕಳಿಸ್ತಾ ಇದೀವಿ, ಎಲ್ಲ ಕಳಿಸ್ತಾ ಇದೀವಿ. ನಮ್ಮ ರೈತ ಬಾಂಧವರು ಮತ್ತು ನಮ್ಮ ವ್ಯಾಪಾರಸ್ಥರು, ಮಂಡಿ ಮಾಲೀಕರು ಎಲ್ಲರೂ ಸೇರಿ ಇವತ್ತು ಸುಮಾರು 15 ಟನ್ನು ತರಕಾರಿನ ಕಳಿಸ್ತಾ ಇದ್ದೀವಿ. ಸುಮಾರು 7 ಲಕ್ಷ ಭಕ್ತಾದಿಗಳು ಬರ್ತಾರಂತ ನಮಗೆ ಒಂದು ಪಲಮನೇರು ರವೀಂದ್ರ ರೆಡ್ಡಿ ಅವರು ತಿಳಿಸಿದಾಗ ನಾವು 1ನೇ ತಾರೀಕು ಹೇಳಿದ್ರು, 2ನೇ ತಾರೀಕು ಕೊಡಬೇಕು ಅಂತ ಹೇಳಿದ್ರು. 2ನೇ ತಾರೀಕು ಬೆಳಿಗ್ಗೆ ಕೊಡ್ತೀವಿ ಅಂತ ನಿನ್ನೆ ಸಾಯಂಕಾಲ ತರಕಾರಿ ಎಲ್ಲ ಪರ್ಚೇಸ್ ಮಾಡಿ ಇವತ್ತು ಟೊಮಾಟೊ ಎಲ್ಲ ಹಾಕಿ ನಮ್ಮ ರೈತರು ಕೂಡ ಹಾಕಿದ್ದಾರೆ. ಟೊಮಾಟೊ ಎಲ್ಲ ಆಗಿ ಫುಲ್ ಲೋಡ್ ಆಗಿದೆ, ಇನ್ನೂ ಮಿಕ್ಕಿದೆ, ಅಷ್ಟು ಲೋಡ್ ಮಾಡಿದ್ದಾರೆ. ರವೀಂದ್ರ ರೆಡ್ಡಿನೂ ಮತ್ತು ಡ್ರೈವರ್ ಅವ್ರನ್ನ ಮಾರ್ಕೆಟ್ ಇದು ದೇವಸ್ಥಾನದಿಂದ ಬರೋದು ಸಾಕು ಸಾಕು ಅಂತಂತಾರೆ. ಯಾಕಂದ್ರೆ ಅಷ್ಟು ಫುಲ್ ಲೋಡ್ ಆಗಿದೆ, ಅಷ್ಟು ಇನ್ನೊಂದು ಗಾಡಿ ಲೋಡ್ ಆಗ್ತಾ ಇತ್ತು, ಅಷ್ಟು ತರಕಾರಿನೂ ಟೊಮಾಟೊ ಕಳಿಸಿದ್ದಾರೆ. ಯಾಕಂದ್ರೆ ವರ್ಷದಲ್ಲಿ 3 ಸಲ 4 ಸಲ ಕಳಿಸ್ತಾ ಇದ್ದೀವಿ ಬ್ರಹ್ಮೋತ್ಸವಕ್ಕೆ ಮತ್ತು ರಥ ಸಮಸ್ತ ಇದು ಸಪ್ತಮಿಗೆ ಮತ್ತು ಬೇರೆ ಯಾವ ಕಾರ್ಯಕ್ರಮಗಳಿದ್ರು ಸಹ ಕಳಿಸ್ತಾ ಇದ್ದೀವಿ. ಅದೇ ಮತ್ತೆ ಕಾಣಿಪಾಕಂ ಆಗಲಿ, ಧರ್ಮಸ್ಥಳ ಆಗಲಿ, ಎಲ್ಲ ದೇವಸ್ಥಾನಗಳಿಗೂ ನಮ್ಮ ಕೈಲಾದಷ್ಟು ನಾವು ತರಕಾರಿನ ಕಳಿಸ್ತಾ ಇದ್ದೀವಿ. ಯಾಕಂದ್ರೆ ಅಲ್ಲಿ ಭಕ್ತಾದಿಗಳು ಅನ್ನ ಪ್ರಸಾದನ ಮಾಡೋದಕ್ಕೆ. ಅದೇ ರೀತಿ ಇವತ್ತು ನಮಗೆ ಈ ಮಾರ್ಕೆಟಲ್ಲಿ ಇವತ್ತು ನಿಮ್ಗೆ ಗೊತ್ತಿರೋ ಮುಂದೆ ಸಲ ಹೇಳಿದ್ದೀನಿ, ಒಂದು ಹುಣಸಿನ ಮರಗಳಿದ್ವು. ಇವತ್ತು ಮಾರ್ಕೆಟ್ ಅಂದರೆ ಕೋಲಾರ ಡಿಸ್ಟಿಕ್ ಅಲ್ಲ, ಎಲ್ಲ ನಮ್ಮ ಸ್ಟೇಟಲ್ಲೇ ಮಾರ್ಕೆಟು ನಮ್ಮ ರನ್ ಆಗಿದೆ. ಯಾಕಂದರೆ ಯಾವುದೇ ಒಂದು ವ್ಯಾಪಾರಸ್ಥರಿಗೆ ಟೊಮಾಟೊ ಬೆಲೆ ಆಗಲಿ ಒಂದು ಇದೇ ಆಗಲಿ ಒಂದು ಚೆನ್ನಾಗಿದೆ ಇದು ಮಾರ್ಕೆಟಲ್ಲಿ. ಇವತ್ತು ನಾವು ಹುಣಸೆ ಮಾರ್ಕೆಟ್ ಯಾರು ಗೊತ್ತಿರಲಿಲ್ಲ, ಇವತ್ತು ನಮ್ಮ ಭಾರತ ದೇಶದಲ್ಲೇ ಗೊತ್ತು ಒಟ್ಟಲ್ಲಿ ಟೊಮಾಟೊ ಮಾರ್ಕೆಟ್ ಎಲ್ಲಿದೆ ಅಂತ. ನಾವು ಆ ದೇವ್ರಿಗೆ ಇದು ಟೊಮಾಟೊ ಕಲಿಸಿದೆ, ಅಲ್ಲಿ ಅನ್ನದಾನದಿಂದ ನಮ್ಗೆ ಇಷ್ಟು ಆಶೀರ್ವಾದ ದೇವರಿಂದ ಇದೆ.
ముందుకు పోదు మొక్క కట్లే పూజ పని వీటిని మొక్కుంటాయి.
ಇವತ್ತು ನಾವು ಚೆನ್ನಾಗಿದೆ, ಇಲ್ಲಿ ರೈತರಿಗೂ ಸೌಕರ್ಯ ಇದೆ, ಎಲ್ಲದಕ್ಕೂ ಸೌಕರ್ಯ ಇದೆ. ಇವತ್ತು ಎಲ್ಲ ವ್ಯಾಪಾರಸ್ಥರು ಭಾರತ ದೇಶದಿಂದ ಬಂದು ಇಲ್ಲಿ ಟೊಮಾಟೊ ಪರ್ಚೇಸ್ ಮಾಡ್ತಾರೆ. ಮುಂಚೆ ಟೊಮಾಟೊ ಅಂದರೆ ಇಲ್ಲಿ 4-5 ಚೆನ್ನೈ ಈ ಕಡೆ, ಇದು ಮಧುರೈ ಈ ಕಡೆ ಎಲ್ಲ ಹೋಗ್ತಾ ಇತ್ತು. ಇವಾಗ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಕಡೆನೂ ಹೋಗ್ತಾ ಇದೆ. ಇವತ್ತು ಅಷ್ಟು ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಿದೆ. ನಮ್ಮ ರೈತರಿಗೆ ಎಲ್ಲ ವ್ಯಾಪಾರಸ್ಥರು ಬಂದಾಗ ಒಳ್ಳೇದಾಗತ್ತೆ. 3 ವರ್ಷದಿಂದ ನಾನು ರೇಟ್ ಸರಿಯಾಗಿಲ್ಲ, ಈ ವರ್ಷನ ರೇಟ್ ಆಗಲಿ ಅಂತೇಳಿ ಈ ದೇವರ ಒಂದು ಕೃಪೆಯಿಂದ ಪೂಜೆ ಕಾರ್ಯಕ್ರಮ ಮಾಡಿ ಇವತ್ತು ನಾವು ಚಾಲನೆ ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ರವೀಂದ್ರ ರೆಡ್ಡಿ ಕೂಡ ಸಹ ಒಳ್ಳೆ ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ಯಾಕಂದರೆ ಸುಮಾರು 15-20 ವರ್ಷಗಳಿಂದ ನಮಗೆ ಟೊಮಾಟೊ ಇಲ್ಲಿಂದ ಕೆಲಸಕ್ಕೆ ಒಂದು ನಾವು ಯಾವ ತನಕ ಗಾಡಿ ಕೇಳಿದ್ವಿ ಕೆಲಸಕ್ಕೆ ಬರ್ತಾ ಇದ್ದಾರೆ. ಅವರು ಅವ್ರ ಟೀಮ್ ಎಲ್ಲರೂ ಒಂದು ಯಾವತ್ತೂ ನಮಗೆ ದೇವಸ್ಥಾನದಲ್ಲಿ ದೊಡ್ಡ ಕಾರ್ಯಕ್ರಮ ಇದ್ದಾಗ ಮಾತ್ರ ನಮಗೆ ಮೆಸೇಜ್ ಮಾಡ್ತಾರೆ. ಅದು ಬ್ರಹ್ಮೋತ್ಸವ ಅಂದರೆ ಒಂದು ಸುಮಾರು 10ರಿಂದ 15 ಭಕ್ತಾದಿಗಳು ಬರೋ ಟೈಮಲ್ಲಿ ಇವತ್ತು ನಾಳೆ 4ನೇ ತಾರೀಕು 7 ಲಕ್ಷ ಭಕ್ತಾದಿಗಳು ಬರೋ ಟೈಮಲ್ಲಿ ನೀವು ಕಳಿಸ್ಬೇಕಂತ ಹೇಳಿದ್ರು. ಇವತ್ತು ನಾವು ಒಡ್ಡಳ್ಳಿ ಮಾರ್ಕೆಟಿಂದ ಫಸ್ಟ್ ಕಳಿಸಿದ್ದು, ಇವತ್ತು ತಾಲೂಕೆಲ್ಲ ಡಿಸ್ಟಿಕ್ ಎಲ್ಲ ಸ್ಟೇಟೆಲ್ಲ ಕಳಿಸ್ತಾ ಇದ್ದಾರೆ. ಇವತ್ತು ಅವ್ರು ದಿನಕ್ಕೊಂದು ಫೋನ್ ಬರ್ತಾರೆ, ನಾವು ಕಳಿಸಿ ನಾವು ಕಳಿಸಿದ್ರೆ. ಅದಕ್ಕೆ ಮೂಲ ಕಾರಣ ಅಂದರೆ ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟು. ವಡ್ಡಹಳ್ಳಿ ಮೂರು ಕಡೆ ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟಿಂದ ಸ್ಟಾರ್ಟ್ ಮಾಡಿದ್ದು. ಇವತ್ತು ನಮ್ಮ ಸ್ಟೇಟಲ್ಲೇ ಎಲ್ಲ ಕಡೆನೂ ಕಳ್ಸೋಕ್ಕೆ ಅವ್ರು ಫೋನ್ ಮಾಡ್ತಾರೆ. ಪ್ರತಿದಿನ ನೋಡ್ಬೋದು, ಒಂದೊಂದು ದಿವಸ ಒಂದೊಂದು ಮಾರ್ಕೆಟಲ್ಲಿ ಕಳಿಸ್ತಾ ಇರ್ತಾರೆ. ಯಾಕಂದರೆ ನಾವು ಸ್ಟಾರ್ಟ್ ಮಾಡಿದಾಗ ಆ ಥರ ಒಂದು ಮುಹೂರ್ತ ಇತ್ತು, ಆ ದೇವರ ಆಶೀರ್ವಾದ ನಮಗಿತ್ತು. ಇವತ್ತು ನಾವು ಅದೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ರವೀಂದ್ರ ರೆಡ್ಡಿನೂ ಅದೇ ಥರ ಅವನು ಎಲ್ಲರೂ ಎಲ್ಲ ಮಾರ್ಕೆಟಲ್ಲಿ ಕಳಿಸ್ತಾ ಇದ್ದಾರೆ. ಇದಕ್ಕೆ ಅವರು ರವೀಂದ್ರ ರೆಡ್ಡಿ ನಮಗೆ ಈ ಥರ ಸಾಥ್ ಕೊಟ್ಟು ನಮಗೆ ದೇವರ ದರ್ಶನಕ್ಕೆ, ದೇವರ ಆಶೀರ್ವಾದಕ್ಕೆ ಇಷ್ಟು ಇದು ಮಾಡಿಕೊಟ್ಟ ರವೀಂದ್ರ ಶೆಟ್ಟಿಗೆ ಅಭಿನಂದನೆಗಳು ಹೇಳಬೇಕು. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಸಹ ಒಳ್ಳೆ ಮಳೆ ಬೆಳ್ಳಿ, ಒಳ್ಳೆ ಬೆಲೆ ಆಗಲಿ, ಒಳ್ಳೆ ರೇಟ್ ಸಿಕ್ಕಲಿ ರೈತರಿಗೆ. ಯಾಕಂದರೆ ರೈತರಿಂದ ನಾವು ಇಲ್ಲಿ ಮಾರ್ಕೆಟ್ ಇರೋದು, ರೈತರಿಗೋಸ್ಕರ ನಾವು ಈ ಮಾರ್ಕೆಟ್ ಇರೋದು, ಎಲ್ಲರೂ ನಾವು ಇಲ್ಲಿ ರೈತರಿಗೋಸ್ಕರ ನಾವು ಬರ್ತಾ ಇರೋದು. ಅದಕ್ಕೋಸ್ಕರ ಇವತ್ತು ಈ ಪೂಜೆ ಕಾರ್ಯಕ್ರಮ ಮಾಡಿ ಮುಂದಿನ ದಿನಗಳಲ್ಲಿ ಒಳ್ಳೆ ರೇಟ್ ಆಗಲಿ, ರೈತರಿಗೆ ಒಳ್ಳೆ ರೇಟ್ ಸಿಕ್ಕಲಿ ಅಂತೇಳಿ ಈ ಪೂಜೆ ಕಾರ್ಯಕ್ರಮ ಮಾಡಿಸಿದ್ದೀವಿ. ತಪ್ಪದೆ ನೀವೆಲ್ಲರೂ ಹೋಗಿ ತಿರುಮಲಕ್ಕೆ ರಥ ಸಪ್ತಮಿ ಬ್ರಹ್ಮೋತ್ಸವಕ್ಕೆ ಎಲ್ಲರೂ ಹೋಗಿ ದರ್ಶನ ಮಾಡ್ಕೊಂಬರ್ರಿ. 9 ದಿನ ನಡೆಯುತ್ತಂತೆ. ಎಲ್ಲರೂ ಹೋಗಿ ದರ್ಶನ ಮಾಡ್ಕೊಂಬರ್ರಿ, ದೇವರ ದರ್ಶನ ಮಾಡ್ಕೊಂಬರ್ರಿ. ಯಾಕಂದ್ರೆ ಇದು ವರ್ಷಕ್ಕೊಂದ್ಸಲ ಬರುವಂತಹ ರಥ ಸಪ್ತಮಿ ರಥೋತ್ಸವ, ಬ್ರಹ್ಮೋತ್ಸವ ಎಲ್ಲ ಇದೆಲ್ಲ ದರ್ಶನ ಮಾಡ್ಕೊಂಬರ್ಬೇಕು ಹೋಗಿ. ಇಲ್ಲ ಇವತ್ತು ಎಲ್ಲ ನಮ್ಮ ಮಾರ್ಕೆಟಿನ ಎಲ್ಲ ರೈತರು ಮತ್ತು ಮಂಡಿ ಮಾಲೀಕರು, ವ್ಯಾಪಾರಸ್ಥರು ಎಲ್ಲರೂ ಬಂದು ಇವತ್ತು ಲೋಡ್ ಮಾಡಿ ಅನ್ನದಾನ ಕಳಿಸ್ತಾ ಇರುವಂತಹ ತಿರುಮಲಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ ಕೊಡ್ತಾ, ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ, ಈ ನಾಲ್ಕು ಮಾತು ಮಾತಾಡಿ ಅನಿಸ್ಕೊಳಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.